ಈ ಪ್ರತಿಭಟನೆಯನ್ನು ಯಾಕಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ,
ಸ್ವಲ್ಪ ಹಿಂದೆ ಎಲ್ಲ ಕವರ್ ಆಗುತ್ತೆ.
Kukke Subrahmanya ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟ ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು ಹಾಗೂ ಪ್ರೌಢಶಾಲೆಯ ಸುಮಾರು 40 ಶಿಕ್ಷಕರು ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ಇವತ್ತು ವೇತನ ಆಗದೆ 8 ತಿಂಗಳಾಯಿತು. ಪದೇ ಪದೇ ಪ್ರಯತ್ನ ಪಟ್ಟರು ಕೂಡ ಈ ಒಂದು ವ್ಯವಸ್ಥೆ ಆಗಲಿಲ್ಲ. ಈ ಒಂದು ಆಡಳಿತ ಮಂಡಳಿಯವರು ಕೂಡ ಇದನ್ನ ನಾವು ಘಟನೋತ್ತರ ಮಂಜೂರಾತಿ ಮಾಡಿಕೊಳ್ಳುವ ಆ ಸಂಬಳವನ್ನು ಕೊಡಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಆಡಳಿತ ಮಂಡಳಿಯ ಬಹುತೇಕ ಎಲ್ಲ ಸದಸ್ಯರು ಹೇಳಿದ್ದಾರೆ. ಆದರೆ ಕಾರ್ಯನಿರ್ವಹಣಾಧಿಕಾರಿಯವರು ಆ ಒಂದು ವೇತನವನ್ನೇ ಪಾವತಿ ಮಾಡಲಿಕ್ಕೆ ತಯಾರಿಲ್ಲ. ಇವರು ಆಯುಕ್ತರಿಗೆ ಕಳಿಸಿದ್ದಾರೆ. ಆಯುಕ್ತರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದನ್ನು ಸರ್ಕಾರಕ್ಕೆ ಕಳಿಸಿದ್ದಾರೆ. ಆಯುಕ್ತರ ಅಧಿಕಾರವನ್ನು ಬಿಟ್ಟು ಅಧಿಕಾರ ಇಲ್ಲದೆ ಇರುವಂತವರಿಗೆ ಕಳಿಸಿಕೊಟ್ಟಿರುವಂತದ್ದು ನಮ್ಮ ಒಂದು ಅಧಿಕಾರಿಗಳ ನಾಚಿಕೆಗೇಡಿನ ವ್ಯವಸ್ಥೆ ಅಂತೇಳಿ ಆಗ್ತದೆ. ಯಾಕಂತೇಳಿ ನನ್ನ ಅಧಿಕಾರವನ್ನು ನನಗೆ ಚಲಾಯಿಸಲಿಕ್ಕೆ ಗೊತ್ತಿರಬೇಕು, ಅದು ಮಾಡದೆ ಈ ರೀತಿಯಾಗಿ ಇನ್ನೊಂದು ಬಡಪಾಯಿಗಳಿಗೆ ಅನ್ಯಾಯ ಮಾಡುವುದು ಸರಿಯಲ್ಲ. ಆದ್ದರಿಂದ ನಾವು ಇದಕ್ಕೆ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಪೊಲೀಸ್ ಇಲಾಖೆಗೆ, ದೇವಸ್ಥಾನದವರಿಗೆ, ಕಾಲೇಜಿನವರಿಗೆ ಎಲ್ಲ ಮಾಹಿತಿ ಕೊಟ್ಟು ಈ ದಿನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯು ಮೌನ ಪ್ರತಿಭಟನೆ ಆಗಿರ್ತದೆ. ನಾವು ಪ್ರಾಸ್ತಾವಿಕ ಮಾಡಿದ ನಂತರ ಮೌನವಾಗಿ ಕೂತ್ಕೊಳ್ಳುವಂಥದ್ದು. ಈಗಾಗಲೇ ಇವನ ಗಮನಕ್ಕೆ ತಂದಿದ್ದೇವೆ, ಬರ್ತೇನೆ ಅಂತ ಹೇಳಿದ್ದಾರೆ. ಅವ್ರು ಬರಲಿ ಬಾರದೇ ಇರಲಿ, ನಮ್ದು 1 ಗಂಟೆ ಕಾಲ ಈಗ ಸ್ಟಾರ್ಟ್ ಮಾಡಿದ ನಂತರ 1 ಗಂಟೆ ಕಾಲ ನಾವು ಪ್ರತಿಭಟನೆ ಮಾಡ್ತೇವೆ. ಅದು ಆಗದಿದ್ದರೆ ನಾಳೆಯಿಂದ ನಾವು ಇದೇ ರೀತಿಯಾಗಿ ಮುಂದುವರಿತಾ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿ ಈ ರೀತಿಯ ವ್ಯವಸ್ಥೆ ಯಾವತ್ತೂ ಆಗಬಾರದು. ಯಾಕಂತ ಹೇಳಿದ್ರೆ ನಮ್ಮ ಹಿಂದೂ ಸಂಸ್ಥೆ, ನಮ್ಮ ಸುಬ್ರಹ್ಮಣ್ಯದಲ್ಲಿರುವಂಥದ್ದು ಬಹುತೇಕ ಮಂದಿ 99.8% ಹಿಂದೂಗಳೇ ಇರುವುದು. ಆದ್ರೂ ನಮ್ಮ ಹಿಂದೂ ಸಂಸ್ಥೆಯಲ್ಲಿ ಹಿಂದೂಗಳಿದ್ದೇ ಹೀಗೆ ಆದ್ರೆ ಮತ್ತೆ ಹಿಂದೂಗಳ ಸಂಸ್ಥೆಗಳು ಬೆಳೆಯುವುದು ಹೇಗೆ? ಇದು ಬೆಳೆಯಲು ಮೊಟಕುಗೊಳಿಸುವಂತ ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಹಿಂದೂ ಸಂಸ್ಥೆಗಳು ಕೂಡ ಬೆಳೆದು ವಿದ್ಯಾರ್ಥಿಗಳಿಗೆ ಹೆಚ್ಚು ವಿದ್ಯಾಭ್ಯಾಸವನ್ನು ಕೊಟ್ಟು ಅವರು ಉನ್ನತ ಉದ್ಯೋಗಕ್ಕೆ ಹೋಗಿ ದೇಶದ ನಿರುದ್ಯೋಗ ಸಮಸ್ಯೆ ಒಂದು ನಿವಾರಣೆ ಆಗುವಂತ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಇವತ್ತು ನಮ್ಮ ಮಟ್ಟಿಗೆ ಬಂದಿದೆ. ಆದ್ದರಿಂದ ಇಂಥ ಈ ಒಂದು ವ್ಯವಸ್ಥೆ ಮಾಡಿದ ಎಲ್ಲ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಥವಾ ಅವರನ್ನ ಕೆಲಸದಿಂದ ವಜಾ ಮಾಡಬೇಕು ತಕ್ಷಣದಿಂದಲೇ ಅಂತ ಹೇಳುವಂತ ಒಂದು ವ್ಯವಸ್ಥೆಯನ್ನ ನಾವು ಈ ದಿನ ಒತ್ತಾಯ ಮಾಡ್ತಾ ಇದ್ದೇವೆ. ಇನ್ನು ನಾವು ನಮ್ಮ ಕೃಷ್ಣಮೂರ್ತಿ ಭಟ್ರು ಅವರಿದ್ದಾರೆ, ನಂಬೇರಿದ್ದಾರೆ, ಒಂದೆರಡು ಮಾತುಗಳನ್ನು ಆಡಿದ್ದಾರೆ.
ಇವತ್ತು ನಮ್ಮ Kukke Subrahmanya ದೇವಳದ ಆಡಳಿತ ಒಳಪಟ್ಟ ಪದವಿ ಪೂರ್ವ ಕಾಲೇಜು, ಅದೇ ರೀತಿ ಶಿವರಾಮರಿಗೆ ಹೇಳಿದಾಗ ಜೂನಿಯರ್ ಕಾಲೇಜು, ಹೈಸ್ಕೂಲ್, ಇಲ್ಲಿ ಬೋಧಕರು ಬೋಧಕೇತರರಿಗೆ ಕಳೆದ 8 ತಿಂಗಳಿನಿಂದ ವೇತನ ಪಾವತಿ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಹಲವು ಬಾರಿ ಮನವಿ ಕೊಟ್ಟರು, ಕಮಿಷನರಿಗೆ, ಮಂತ್ರಿಗಳಿಗೆ, ಎಲ್ಲರಿಗೂ ಕೊಟ್ಟರು. ಇದು ಅದೇ ಆ ಥರ ಉಳಿದಿದೆ. ಯಾಕಂದರೆ ಜೀವನ ನಿರ್ವಹಣೆ ಸಂಬಳದಿಂದಲೇ ಒಬ್ಬನ ಜೀವನ ನಡಿಬೇಕು. ಕೆಲಸ ಕಾರ್ಮಿಕ ಯಾಕೆಂದರೆ ಅವನ ಕೆಲಸಕ್ಕೆ ಬರೋದು ಅವನ ಜೀವನೋಪಾಯಕ್ಕೆ. ಅದನ್ನು ತಿಂಗಳು ತಿಂಗಳು ಪಾವತಿ ಮಾಡಬೇಕೇ ಹೊರತು 8 ತಿಂಗಳು ಬಾಕಿ ಉಳಿಸಿ ಇವತ್ತು ಯಾವುದೇ ಮ್ಯಾನೇಜ್ಮೆಂಟಲ್ಲಿ ನಮ್ಮಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ. ಯಾವುದೇ ತಾಂತ್ರಿಕ ಅಡಚಣೆ ಇರಲಿ ಅಥವಾ ಆಡಳಿತ ವರ್ಗದಲ್ಲಿ ಇರಲಿ, ಅದನ್ನು ಸರಿಪಡಿಸ್ತಾ ಇಷ್ಟು 8 ತಿಂಗಳು ಇದನ್ನು ಎಳ್ಕೊಂಡು ಹೋಗೋದು ಸರಿಯಾದ ಕ್ರಮ ಅಲ್ಲ. ಅದನ್ನ ಕಾರ್ಮಿಕರ ಈ ವೇತನವನ್ನು ನಿಗದಿತ ಸಮಯಕ್ಕೆ ಉಳಿಕೆ ಆದಂಥ ವೇತನವನ್ನು ಪಾವತಿ ಮಾಡಬೇಕು. ಮುಂದೆ ಅವರಿಗೆ, ಕಾರ್ಮಿಕರಿಗೆ ಈಗಾಗಲೇ ಅವರು ದುಡಿತಾ ಇರತಕ್ಕಂಥ ಉದ್ಯೋಗದ ಭದ್ರತೆಯೊಂದಿಗೆ ಅವರನ್ನು ಕಾಯಮಾತಿಗೊಳಿಸಿ ಅವರನ್ನು ಅದೇ ಥರದಲ್ಲಿ ಮುಂದುವರಿಸಬೇಕು. ಮತ್ತು ಕಾಲ ಕಾಲಕ್ಕೆ ವೇತನವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇಂಥ ಒಂದು ಕುಂದುಕೊರತೆ ಆಗದ ರೀತಿಯಲ್ಲಿ ಸರಿಪಡಿಸ್ಕೊಂಡು ಹೋಗಬೇಕು. ಹೋಗದ ಇದ್ದಲ್ಲಿ ಇವತ್ತು ನಮ್ಮದೇ ಆಡಳಿತ ಸರ್ಕಾರ ಇದೆ. ಸರ್ಕಾರದ ಮಂತ್ರಿಗಳಿಗಾಗಲಿ ಈ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ಉಗ್ರ ರೂಪದಲ್ಲಿ ಹೋರಾಟವನ್ನು ಮಾಡಿ ಇವರಿಗೆ ನ್ಯಾಯವನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತಾ, ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಅವಕಾಶಕ್ಕೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಗೊತ್ತು ಸರ್, ಅದು ನಿಜ.
ಆದ್ರೆ 8 ತಿಂಗಳು ಪಾಠ ಮಾಡಿ ಮಕ್ಕಳನ್ನು ಎಜುಕೇಟೆಡ್ ಮಾಡಿದಂತ ಅವರಿಗೆ ಸಂಬಳ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮ ಹತ್ರ ಎಲ್ಲಿ ಪರಿಸ್ಥಿತಿ ಬಂತು? ಅವರು ಉಪವಾಸ ತಗೊಂಡು ಈ ಮಕ್ಕಳನ್ನು ಸಾಕ್ಬೇಕು. ಸರ್ಕಾರ ಕಾನೂನು ಹೇಳ್ತದೆ, ಎಲ್ಲರ ಮನೆಯಲ್ಲಿ ಎಲ್ಲರೂ ವಿದ್ವಾಂಸರಾಗಿರ್ಬೇಕು, ಎಜುಕೇಟೆಡ್ ಆಗಿರ್ಬೇಕು ಅಂತ. ಆ ಮಾರ್ಗದರ್ಶನ ಕೊಡುವಂತ ಮನೆಯಲ್ಲಿ ಬುತ್ತಿ ತಂದು ಇಲ್ಲಿ ಊಟ ಮಾಡುವಂತ ಟೀಚರ್ಗೆ ಸಂಬಳ ಕೊಡಕ್ಕೆ ನಮ್ಮ ಹತ್ರ ಅರ್ಹತೆ ಇಲ್ಲ ಅಂದ್ರೆ ನಮ್ಮ ಟೆಂಪಲ್ ಅಲ್ಲಿ ಇಷ್ಟು ಇನ್ಕಮ್ ಬಂದು ಫಲದಾನ ಏನಿದೆ, ಅಂಶ ಏನಿದೆ?
ಈಗ ಬರ್ತಾರೆ, ಅದರ ಸಮಸ್ಯೆ ಏನು ಅಂತ ಹೇಳಿದ್ರು ಸರ್, ಒಂದು ವಾರದಲ್ಲಿ ಕೊಡ್ತೇನೆ ಹೇಳಿದ್ದಾರೆ.
ಸರಿ ರೀ, ತಾಯಿ ತಂದೆಗೆ ಊಟ ಕೊಡ್ಲಿಕ್ಕೆ ಅರ್ಹತೆ ಇಲ್ಲದ ಪರಿಸ್ಥಿತಿ ಒಂದು ಪಾಠ ಮಾಡುವ ಟೀಚರ್ ಅಂದ್ರೆ ಸಣ್ಣ ಇದಲ್ಲ.
ಇಲ್ಲ, ಈಗ ನಾನು ಸೋಮವಾರ ಮಂಗಳವಾರ ದಿವಸ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು ಅಂತ. ನಾವು ಸೇರೆ ಹೋಗ್ತೀವಿ, ನೀವು ಬನ್ನಿ, ಕರ್ಕೊಂಡು ಹೋಗ್ತೀವಿ, ನಾನು ಖರ್ಚು
ನಾವು ಬರ್ತೇವೆ, ನಾವು ಮೊದಲು ಬರ್ದಿದ್ದೆವು.
ಅವರು ದುಡ್ಡು ತಿನ್ನುವವರು.
ಶಿಕ್ಷಕರ ಸಂಘದಿಂದ ಒಂದು ಐದಾರು ತಿಂಗಳು ಕೊಟ್ಟಿದೆ, ಒಂದು ಎರಡು ಮೂರು ಜನಕ್ಕೆ. ನಮ್ಮಲ್ಲಿ ಫಂಡ್ ಇಲ್ಲ.
ತಿಂಗಳು ಅವನ ಪರಿಸ್ಥಿತಿ ಹೇಗಿರ್ಬೋದು?
ಅದು ನೋಡಿ, ಇನ್ನೊಂದು
ಇನ್ನು suicide ಮಾಡ್ಲಿಕ್ಕೆ ಮಾತ್ರ.
ಅಲ್ಲಲ್ಲ, ಇನ್ನೊಂದು
ಅವನ ಪರಿಸ್ಥಿತಿ ಸುಸೈಡ್ ಮಾಡ್ಲಿಕ್ಕೂ ಸಾಕು ನಾಳೆ.
ಬೇರೆ ಬೇರೆ ಕಡೆಯಲ್ಲೂ ಸಹಿತ ಆದ ಸಮಸ್ಯೆ ಇದೆ ಸಂಬಳ.
Correct sir.
ಒಂದಲ್ಲ.
ಸರಿ, ಈಗ ಇಲ್ಲ ಈಗ ಸರಿ ಸರ್, ಒಂದು 3 ತಿಂಗಳು ಗರಿಷ್ಠ.
ಬೇರೆ ಕಡೆ ಸಂಬಳ ಸರಿ.
ಯಾವ DC ಬದಲಾವಣೆ 3 ತಿಂಗಳು.
ಅವ ಹೆಚ್ಚು ಕಮ್ಮಿ suicide
ಈಗ 8 ತಿಂಗಳು ಅಂತ ಹೇಳಿದ್ರೆ ಕೇಳೋರಿಲ್ಲ ಇವರಿಗೆ.
ಅವನು ಒಂದು ಮನೆ ಸಾಕ್ತಿರ್ತಾನೆ ಸರ್.
ಅಷ್ಟು ಸಮಸ್ಯೆ ಉಂಟು.
ಅವನೇ ಆ ಮನೆಯನ್ನು ಅವನೇ ಒಂದು ನಡೆಸೋದು.
ಕೇಳುವಾಗ ಬೇಜಾರಾಗ್ತದೆ ಸರ್.
ಅವನ ಪರಿಸ್ಥಿತಿ ಹೇಗೆ?
ನಾವು ಬಾಡಿಗೆ ಮನೆಯಲ್ಲಿ ಇದ್ದು ಬಂದವರು ಇದೀವಿ, ನಮಗ್ ಗೊತ್ತಿದೆ.
ಅಲ್ಲ, ಅವ್ರು ಅರ್ಥ ಮಾಡ್ಕೊಳ್ಬೇಕು. ಅದೇ, ಆದ್ರೆ
ಲೇಟ್ ಆದ್ರೆ ಏನ್ ಮಾಡ್ತಾರ ಅಂತ.
ಅಲ್ಲ, ಸಮಸ್ಯೆ ಎಷ್ಟು ದುಡ್ಡಿದ್ದವನಿಗೆ ಅವನದು ಬಜೆಟ್ ಅದಕ್ಕಿಂತ ದೊಡ್ಡದೇ ಇರ್ತದೆ. ಭಟ್ರುಗಳದ್ದು ಬಿಟ್ಟು ಬಾಕಿ ಇದೆಲ್ಲ.
ಬಾಯಲ್ಲಿ ಎಲ್ಲರೂ ಎಲ್ಲರ ಮನೆಯಲ್ಲಿ ಎಜುಕೇಟೆಡ್ ಮಕ್ಕಳಾಗಿದ್ದಾರೆ.
ಒಂದೊಂದು ಟೈಮ್ ಬೇರೆ ಬೇರೆ ಬರ್ತಾರೆ.
ಅದನ್ನು ನಿಲ್ಲಿಸ್ಬೇಕಲ್ಲ, ನೀವೆಲ್ಲಿ ಮಾಡ್ತೀರಿ?
ಈಗ ನಮ್ದಾದ್ರೆ ಹಾಗೆಲ್ಲ 100 ರೂಪಾಯಿ ಇದ್ರೆ 200 ರೂಪಾಯಿ ಎಲ್ಲಿಂದಾದ್ರೂ ಹೇಗಾದ್ರೂ ಮಾಡಿ. ಇವ್ರದ್ದೇ 50 ರೂಪಾಯಿ, 50
ಸಾಲ ಮಾಡಿ ಮಾಡಿ ಸುಸೈಡ್ ಮತ್ತೆ ಲೆಕ್ಚರ್, ನಾನು ಲೆಕ್ಚರ್.
ಖಂಡಿತವಾಗಿ ಎಲ್ಲರೂ ಸೇರಿ ಮಾಡುದು. ಅಂದ್ರೆ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಈಗ ಮೇಲಾಧಿಕಾರಿಗಳು ಯಾರು ಸಂಬಂಧಪಟ್ಟವರು ಅವರಿಗೆಲ್ಲರಿಗೂ ಕೂಡ ಇದು ತಿಳಿಬೇಕು, ಮುಂದೆ ಇಂಥದ್ದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡ್ತಿದ್ದೇವೆ. ನಿನ್ನೆ ಯಾರು ಹೇಳಿದ್ರು ಕಾಂಗ್ರೆಸ್ ಸರ್ಕಾರ ಉಂಟು, ನೀವು ಕಾಂಗ್ರೆಸ್ನವರಿಲ್ಲ, ಎಲ್ಲ ಇದ್ದೇವೆ ನಾವು, ಬಿಜೆಪಿ ಅವರಿದ್ದಾರೆ, ದಳದವರಿದ್ದಾರೆ, ಎಲ್ಲರೂ ಇದ್ದೇವೆ. ನಮಗೆ ಯಾವ ಸರ್ಕಾರ ಅಂತ ಲೆಕ್ಕಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಇರುವಂಥದ್ದು 8 ತಿಂಗಳು ಅವರಿಗೆ ಸಂಬಳ ಆಗಲಿಲ್ಲ. ಇದು ನೇಮಕಾತಿ ಯಾವುದೇ ರೀತಿಯಾಗಿ ಕಾನೂನು ಬಾಹಿರ ಆಗಿರ್ಬೋದು, ಅದಕ್ಕೆ ಆಯಾ ಆಡಳಿತ ಮಂಡಳಿಯವರು ಹೊಣೆಗಾರರಾಗಿರ್ತಾರೆ, ಮತ್ತೆ ಯಾವ ಶರ್ತದಲ್ಲಿ ಸೇರಿಸಿದರೆ ಗೊತ್ತಿಲ್ಲ. ಆದರೆ ಈಗ ಅಲ್ಲಲ್ಲ, ಈಗ ಕೆಲಸ ಮಾಡಿದವನಿಗೆ ಸಂಬಳ ಕೊಡ್ಬೇಕು ಅಂತ ಹೇಳುದು ನಾವು. ಅವನನ್ನು ನೀವು ಬಿಡ್ತೀರಾ, ತೆಕೊಳ್ತೀರಾ, ಪರ್ಮನೆಂಟ್ ಮಾಡ್ತೀರಾ, ಅದು ನಿಮಗೆ ಆಡಳಿತದವರಿಗೆ ಬಿಟ್ಟದ್ದು. ಅದಕ್ಕೆ ಹಾಗೆಂತ ನೀವು ಬಿಟ್ಟರು ಕೂಡ ನಾವು ಪ್ರತಿಭಟನೆ ಉಂಟು ನಮ್ದು. ಅವರನ್ನು ಬಿಟ್ಟರು ಕೂಡ ನಮ್ದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಉಂಟು. ಯಾಕಂತ ಹೇಳಿದ್ರೆ ಕಾನೂನುಗಳು ಆಗಾಗ್ಗೆ ಬದಲಾಗುತ್ತಾ ಇರ್ತವೆ. ಕಾನೂನು ಮಾಡುವುದು ನಮ್ಮ ಶಾಸಕರುಗಳು. ಆದ್ರೆ ಈ ತರ ಇನ್ನೊಬ್ಬರಿಗೆ ತೊಂದರೆ ಆಗುವ ರೀತಿಯಲ್ಲಿ ಇರಬಾರ್ದು ಅದು ಅಂತ ಹೇಳಿ ನಮ್ಮದೊಂದು ಪ್ರಯತ್ನ. ನಾವೇನು ಬೇರೆ ಏನಿಲ್ಲ, ನಾವೀಗ ಜೈಕಾರ ಹಾಕಿ ಧಿಕ್ಕಾರ ಹಾಕಿ ಎಲ್ಲ ಮಾಡ್ಬೋದು. ಆದ್ರೆ ಶಾಂತ ರೀತಿಯಲ್ಲಿ ನಾವು ಇದನ್ನು ಇನ್ನೂ 10 ದಿವಸದವರೆಗೆ ನಾವು ಮಾಡ್ತಾ ಇರ್ತೇವೆ. ಆದ್ರೆ ಈಗ ಇರುವುದು ನಮ್ಮದು ಪ್ರಥಮ ಬೇಡಿಕೆ ಏನಂತ ಹೇಳಿದ್ರೆ, ನೀವು ಒಂದು ಘಟನೋತ್ತರ ಮಂಜೂರಾತಿ ಮಾಡಿ ಕೊಡಿಸ್ಲಿಕ್ಕೆ ಸಾಧ್ಯ. ಈಗ ಕೆಲವು ಕಡೆ ಎಲ್ಲ ಆಗ್ತದೆ. ಆಗುದಿದ್ರೆ ಅದನ್ನು ಕೊಡಿ, ಇಲ್ಲದಿದ್ರೆ ಒಂದು ವಾರದಲ್ಲಿ ಈ ಸಂಬಳವನ್ನು ಕೊಡಿಸುವಂತ ವ್ಯವಸ್ಥೆಯನ್ನ ನಾವು ಮಾಡಿದ್ರು ಆಗ್ಬೋದು ಅಲ್ಲ? ನಿಮ್ಮ ಎಲ್ಲರೂ ಒಪ್ಪಿಗೆ? ನಾನು ಒಬ್ಬ ಮಾತಾಡುವುದಲ್ಲ. ಆ ತರ ಮಾಡ್ಬೇಕು ಅಂತ ಹೇಳಿ. ಇಲ್ಲಾಂದ್ರೆ ನಾವು ನೋಡುವ, ಕಮಿಷನರ್ ಇಲ್ಲಿಗೆ ಬರುವವರೆಗೆ ನಮ್ದು ಕಾಲೇಜಿನ ಗೇಟ್ ನಲ್ಲಿ ನಾವು ಬಂದ್ ಮಾಡಿ ನಾವು ಕೂತ್ಕೊಳ್ಳುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಕಾಲೇಜ್ ಗೇಟನ್ನು ಬಂದ್ ಮಾಡೋದಲ್ಲ, ನಾನು ಘಟನೋತ್ತರ ಮಂಜೂರಾತಿಗೂ ಒಂದು ಬರಿತೀನಿ. ಈಗ ನಾವು ಅದನ್ನ ಏನು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದ್ದೀವೋ ಅವ್ರಿಗೂ ಸಹಿತ ಬೆಳಗ್ಗೆ ನಿನ್ನೆ ಫೋನ್ ಹಚ್ಚದೆ ಎತ್ತಲಿಲ್ಲ ಅವ್ರು. ಮೇಡಮ್ ಅವ್ರೇನೋ ಬಜೆಟ್ ಮೀಟಿಂಗ್ದಾಗ ಇದೀನಿ ಅಂತಂದ್ರು. ಬೆಳಿಗ್ಗೆ ಫೋನ್ ಮಾಡಿದ್ದೆ, ಎತ್ತಿದ್ರು. ಇಲ್ಲ, ಅದನ್ನ ಎಲ್ಲ ಕೇಳಿದ್ರು, ಹೇಗೆ 11 ತಿಂಗಳ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕೊಡ್ತೀರಾ, ಎಲ್ಲ ಡೀಟೇಲ್ಸ್ ಕೇಳಿದ್ರು. ಹೇಳಿದ್ದೀನಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಸಹಿತ ಒಂದ್ಸಲ ನಾವು ನೀವು ಸೇರೇನೆ ಬೆಂಗಳೂರಿಗೆ ಹೋಗಿ ಅದನ್ನ ಮಾಡಿಸ್ಕೊಂಡ್
ಆಯ್ತು, ಈಗ ನಾವು ಬರುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಅಲ್ಲ, ಖರ್ಚು ಕೊಡುದಿದ್ರೆ ಬರ್ತೇವೆ.
ಬರ್ಬೇಕಲ್ಲ ಮತ್ತೆ. ನಾನು
ಖರ್ಚು ಹೋಗುದಿದ್ರೆ
ಖರ್ಚಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ.
ಖರ್ಚು ಕೊಡುದಿದ್ರೆ ನಾನು ಬರ್ತೇನೆ. ಇದಕ್ಕಿಂತ ಮೊದಲು ಹೋಗಿದ್ದೇವೆ, ಇನ್ನೂ ಹೋಗ್ತೇವೆ. ಈಗ ನೀವು ಕೊಡದಿದ್ರು ನಾವು ಒಮ್ಮೆ ಹೋಗ್ತೇವೆ. ಈಗ ಇದನ್ನು ಮಾನವ ಹಕ್ಕು ಮತ್ತು ಮಹಿಳಾ ಆಯೋಗಕ್ಕೆ ಹಾಕ್ಲಿಕ್ಕೆ ಉಂಟು. ನೀವು ಒಂದು ವಾರದಲ್ಲಿ ಕೊಡದಿದ್ರೆ ಅದೆರಡು ಮಾಡಿಯೇ ಮಾಡ್ತೇವೆ. ಈಗ ಕೆಲವರಿಗೆ ತೊಂದರೆ ಆಗಬಹುದು. ತೊಂದರೆ ಆದ್ರೂ ಕೂಡ ಅವರಿಗೆ ನಾವು ಬೇರೆ ವ್ಯವಸ್ಥೆಯನ್ನು ಎಲ್ಲಿಯಾದರೂ ಮಾಡಿಸಿಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ. ನಮ್ಮಿಂದಾಗಿ ಈಗ ನಿನ್ನೆ ಯಾರೋ ಮಾತಾಡ್ತಿದ್ರು, ಸ್ಟ್ರೈಕ್ ಮಾಡಿದ್ರೆ ಅವರ ಉದ್ಯೋಗ ಹೋದ್ರೆ, ಉದ್ಯೋಗ ಹೋಗ್ಲಿಕ್ಕೆ ಬಿಡುವುದಿಲ್ಲ ನಾವು. ಅದು ಏನು ಮಾಡಬೇಕು ಮಾಡ್ತೇವೆ. ಈಗ ಇನ್ನೊಂದು, ನಾವು ಯಾಕೆ ಇವತ್ತೇ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಮೀಟಿಂಗ್ ಇದೆ ಅಲ್ಲ ಸರ್, ಅವರದ್ದು ಟ್ರಸ್ಟಿಗಳದ್ದು ಮೌಖಿಕ ಅಲ್ಲ, ಲಿಖಿತವಾಗಿ ಒಂದು ಘಟನೋತ್ತರ ಮಂಜೂರಾತಿ ಪಡ್ಕೊಂಡು ಕೊಡ್ಲಿಕ್ಕೆ ಒಪ್ಪಿಗೆ ತಗೊಳ್ಳಿ.
ಅಲ್ಲ, ಅದನ್ನ ಬರೀತೀವಂತ. ಬರೀತೀವಿ.
ಅಲ್ಲಲ್ಲ, ಅವ್ರದ್ದು ಒಂದು ತೆಕೊಂಡು ಬರೀರಿ. ಈಗ ಅವರಿಗೆ ನೋಡಿ.
ಈಗ ಅವ್ರದ್ದು ಒಪಿನಿಯನ್ ಇವತ್ತು ಮೀಟಿಂಗ್ದಾಗ ಇದು ಮಾಡ್ತೀವಿ. ಆಮೇಲೆ ಅದ್ರ ಜೊತೆಗೂ ಸಹಿತ ಬರಿತೀವಿ. ಇವತ್ತು ನಾನು ಆಕ್ಚುಲಿ ಕಮಿಷನರ್ ಜೊತೆ ಮಾತಾಡಬೇಕಂತ ಮಾಡಿದೆ. ಕಮಿಷನರ್ 11 ಗಂಟೆ ತನಕ ಫೋನ್ ಎತ್ತಾಗಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾನು ಏನು ಮಾತಾಡ್ತೀನಿ, ಇದನ್ನು ಕೊಟ್ರೆ ಅಂದ್ರೆ ಇದ್ರ ಜೊತೆ ಹಾಕಿಬಿಟ್ಟು ಸಾಹೇಬ್ರ ಜೊತೆ ಮಾತಾಡ್ತೀನಿ.
ಅಲ್ಲಲ್ಲ, ನೀವು ಮಾತಾಡಿದ್ರೆ ಆಗ್ತದೆ ಸರಿ. ನಾನೊಂದು ಹೇಳುದು, ನೀವು ಧೈರ್ಯ ಮಾಡಿ 5 ತಿಂಗಳು ಸಂಬಳ ಕೊಟ್ಟು ಬಿಡಿ. ಅದು ಏನು ಆಗಲ್ಲ ನಿಮಗೆ. ನಿಮಗೆ ಯಾವ ಕೋರ್ಟಿಗೆ ಹೋದ್ರು ಸರ್, ಯಾವ ಕೋರ್ಟಿಗೆ ಹೋದ್ರು ಕೂಡ
ಧೈರ್ಯ ಮಾಡಿ ಸಂಬಳ ಕೊಡೋದಲ್ಲ, ಅಪ್ರೂವಲ್ ಇಲ್ಲ, 11 ತಿಂಗಳ ಮಟ್ಟಿಗೆ ಅಂತ ಅಪ್ರೂವಲ್ ಆಗಿದೆ.
ಸರಿ ಸರಿ ಸರ್, ಸರಿ.
ಅದನ್ನು ಒಂದು ವಾರದಾಗ ಮಾಡ್ಸ್ಕೊಂಡ್ ಬರೋಣ.
ಅದು ಇದ್ರೆ ಆಯ್ತು. ಅದೇ ನಮಗೆ ಬೇಕಾದ್ದು. ಹೇಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು, ಪೋಷಕರು, ನೀವು ಬಂದವರು.
ನಮ್ಮ ಬೇಡಿಕೆ ಅದೇ, ಒಂದು ವಾರದೊಳಗೆ ಅಂತ ಹೇಳಿ.
ಮಾಡ್ಸ್ಕೊಂಡ್ ಬರೋಣ ಅದನ್ನ. ಅದನ್ನ ಮಾಡ್ಸ್ಕೊಂಡು
ಮಾಸ್ಟರ್ ಪ್ಲಾನ್ ಅವರು.
ನೀವು ನಾವು ಸೇರೇನೆ ಬೇಕಾದ್ರೆ ಹೋಗಿ ಹಿಂಗಿದೆ ಸರ್ ಅಂತ ಹೇಳಿ ಮಾಡ್ಸ್ಕೊಂಡ್ ಬರೋಣ.
ಅದು ಹೋಗುವ, ಅದಕ್ಕೆ ಹೋಗುವ.
ವಿಷಯ ಅಲ್ಲ.
ಡಿಲೇ ಆಗ್ಲಿಕ್ಕೆ ಕಾರಣ ಒಂದು ಏನಂತಂದ್ರೆ DC ಅವರು ಚೇಂಜ್ ಆಯ್ತು. DC ಅವರು ಚೇಂಜ್ ಆದ್ರೆ ಅವ್ರು 3 ತಿಂಗಳ ತನಕ ಅವ್ರಿಗೆ ಏನೂ ಗೊತ್ತಾಗ್ಲಿಲ್ಲ. ಮತ್ತು ಇವರು ಒಂದು 3 ಸಲ ಹೋಗಿ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ ಫೈಲ್ಸ್ ತೋರಿಸಿ, ಆರ್ಡರ್ಸ್ ತೋರಿಸಿ, ಹಿಂದಿನ ಆಗಿದ್ದೆಲ್ಲ ಆರ್ಡರ್ಸ್ ತೋರಿಸ್ಬಿಟ್ಟು ಎಸ್ ಅಂದಮೇಲೆ ಮತ್ತೆ ಕಮಿಷನರ್ ಹೋದ್ರು. ಕಮಿಷನರ್ ಹೋದ್ಮೇಲೆ ಕಮಿಷನ್ ಮತ್ತೆ ಚೇಂಜ್ ಆಯ್ತು.
ಅಲ್ಲ, ನೀವು ಹೇಳಿದ್ರಿ ಮತ್ತೆ ಇವರು ಹೇಳಿದ್ರು ಬಹಳ ಅತ್ಯಂತ ವಿಶ್ವಾಸದಲ್ಲಿ ಒಂದು ವಾರದಲ್ಲಿ ಮಾಡಿಸ್ಕೊಡ್ತೇನೆ ಅಂತ. ನಾನು ಅದಕ್ಕೆ ಹೇಳಿದ ಮೊನ್ನೆ ನಾನು ಅಧ್ಯಕ್ಷರ ಚೇಂಬರ್ ಅಲ್ಲಿ ಹೇಳಿದ್ದೇನೆ, ಕೇಳಿ ಹೇಳಿಲ್ವಾ?
ಇವ್ರು ಸೀರೆ ಹೋಗಿದ್ವಲ್ಲ.
ನಿನ್ನಲ್ಲಿ ಮೊನ್ನೆ ಯಾವಾಗ ಹೇಳಿದೆ ನಾನು.
ಮತ್ತೆ ಒಂದು ಫೈಲ್ ಕಳಿಸಿದ್ರೆ ಸರ್, ಅದಕ್ಕೆ ಕನ್ಸರ್ನ್ ಕ್ಲರ್ಕ್ ಯಾರಿದ್ದಾರೆ ಅವರನ್ನು ಫಾಲೋ ಅಪ್ ಮಾಡ್ಲಿಕ್ಕೆ ಬಿಡಬೇಕು.
ಇಲ್ಲ.
ಮಲಗಿದ್ರೆ ಅದಲ್ಲೇ ಇರ್ಬೇಕು.
ಇಲ್ಲ ಇಲ್ಲ, ಕ್ಲರ್ಕ್ ಅಡ್ಡ ಇಟ್ಟಿದ್ರೆ ಏನು
ಅದ್ರ ಬಗ್ಗೆ ತುಂಬಾ ಫಾಲೋ ಅಪ್ ಮಾಡಿದ್ದೀವಿ.
ಅಲ್ಲಲ್ಲ,
ಮಾಡ್ತೀರಿ ನೀವು?
ತುಂಬಾ
ಈಗ ಪ್ರತಿ ವರ್ಷ ನಾನು ಮಾಡ್ತಿದ್ದಲ್ಲ, ಇವರೇ ಮಾಡ್ತಿದ್ರು.
ಫೋನ್ ಕಟ್ ಮಾಡಿ ಮಾರ್ರೆ.
ಈ ವರ್ಷ ನಾನು ಮಾಡಿದ್ದೀನಿ.
ಫಾಲೋ
ನೀವು ಹೇಳಿ ಸರಿ, ಇಲ್ಲಿ ಕೇಳಿ, ನಾವು ಇನ್ನೊಂದು ಅಧ್ಯಕ್ಷರು ಬಂದ್ರೆ ಈಗ ಮಾತಾಡ್ತೇನೆ. ಈಗ ಇವು ಸರಿ ಇದ್ರೆ ಅದಕ್ಕಿಂತ ಕೆಳಗಿನವರು ಕೂಡ ಸರಿ ಇರ್ಬೇಕಲ್ಲ. ಇದು ಉಪದ್ರ ಮಾಡ್ಲಿಕ್ಕೆ ಹುಟ್ಟಿದವರು ಇಲ್ಲಿ ಇದ್ರೆ ಏನು ನಮ್ಮ ಡೆವಲಪ್ಮೆಂಟ್ ಆಗ್ಬೇಕಲ್ಲ ಸರ್.
ಆದ್ರೆ ಅಲ್ಲಲ್ಲ ಸರ್, ಈಗ
ಸಾಹೇಬ್ರ ಗಮನಕ್ಕೆ ತಂದ್ರೆ ಅವ್ರು ಸರಿ ಮಾಡ್ತಾರೆ.
ಇಲ್ಲಿ ಸರ್
ಸಂಬಳ ಕೊಡ್ಲಿಕ್ಕೆ ಕೊಡ್ಲೇಬೇಕು, ಕೆಲಸ ಮಾಡೋದ್ರಿಂದ ಸಂಬಳ ಕೊಡ್ಲೇಬೇಕಲ್ಲ, ಖಂಡಿತ ಕೊಡ್ಬೇಕು.
ಕೊಡ್ಲೇಬೇಕು. ಈಗ ನಾನೊಂದು ಉದಾಹರಣೆ
ಅವ್ರ ಜೀವನ ನಡಿಬೇಕಲ್ಲ.
ಹಾ,
ಹೇಳ್ತೇನೆ ನಿಮಗೆ ಸರ್, ಒಂದು ಉದಾಹರಣೆ ಹೇಳ್ತೇನೆ. ನಿತ್ಯಾನಂದ ಮುಂಡೋಡಿ ಇರುವಾಗ ನಾವು ಗೇಟ್ನಲ್ಲಿ ಒಂದು ಏನಾದ್ರು ಗೇಟ್ ಚಂದ ಗೇಟ್ ಆಗಬೇಕು ಅಂತ ಮಾಡಿದ್ದೆವು. ಮಾಡಿ ಅದಕ್ಕೆ ಮಾರ್ಬಲ್ ಎಲ್ಲ ಹಾಕಬೇಕು ಅಂತ ಅಥವಾ ಗ್ರಾನೈಟ್. ಈ ದಿವಸದವರೆಗೆ ಒಂದು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗದಿದ್ರೆ 7 ವರ್ಷದಲ್ಲಿ ಸರ್, ಈ ಕ್ಲರ್ಕ್ಗಳು ಅಥವಾ ಅದಕ್ಕಿಂತ ನಿಮ್ಮಿಂದ ಕೆಳಗಿನವರನ್ನು ಇಲ್ಲಿ ಇಟ್ಟುಕೊಳ್ಬೇಕಾ? ನೀವೇ ಹೇಳಿ ಇದಕ್ಕೆ.
ನಾನ್ ಬಂದಾಗಿಂದನು ಅದು ಹೇಳಿದ್ರು,
ನೀವು ಬಂದ ಮೇಲೆ ನಾನು ಸುಮಾರು ಸತಿ ಹೇಳಿದ್ದೇನೆ.
ಅವನೆಲ್ಲ ಬರೀ ಉಲ್ಟಾನೇ ಮಾತಾಡುದು ಬಿಟ್ಟು ಯಾವುದಕ್ಕೆ
ಸಾಮಾನು ಈ ತರ ಇದೆ, ಅಪ್ರೂವಲ್ ಆಗಿತ್ತು, ಮತ್ತೆ ಕ್ಯಾನ್ಸಲ್
ಸುಮ್ಮನೆ
ಪೂರಕವಾಗಿ
ಆಯ್ತು.
ಇಲ್ಲದಿದ್ರೆ
ಮಾತಾಡುದು ಸರ್.
ಅದನ್ನು
ಯಾರು ಕೂಡ ಇಲ್ಲ ಸ್ಟಾಫ್ ಎಲ್ಲ ಸಹ ನೆಗೆಟಿವ್ ಹೇಳುವ ಸರ್, ಏನ್ ಹೇಳಿದ್ರು ಸರ್.
ಒಂದು ಮ್ಯಾಟ್, ಡಿಗ್ರಿ ಕಾಲೇಜಿಗೆ ಒಂದು ಮ್ಯಾಟ್ ಇದ್ದು ಧರ್ಮಕ್ಕೆ ಮ್ಯಾಟ್ ಕೊಟ್ರು, ಅದನ್ನೊಂದು ಇಟ್ಲಿಕ್ಕೆ ಸೆಡ್ಡಿಗೆ ಇವರಿಗೆ ಒಂದು ಸ್ಕೆಚ್ ಚಿತ್ರ ನಮಗೆ. ನಾವು ಇನ್ನು ನೆಕ್ಸ್ಟ್ ಇಂಜಿನಿಯರ್ ವಿರುದ್ಧ ಹೋರಾಟ. ಅದು ಇಲ್ಲಿ ಓಪನ್ ಆಗಿ ಹೇಳುದು, ಯಾರು ಬೇಕಿದ್ರೆ ಹೋಗಿ ಹೇಳಿ. ನಾವು ನೆಕ್ಸ್ಟ್ ನಮ್ಮ ಇಡೀ ಸಂಸ್ಥೆ ಹಾಳಾಗಲಿಕ್ಕೆ ಕಾರಣ ಇಂಜಿನಿಯರಿಂಗ್ ವಿಭಾಗ.
ಅಲ್ಲ, ಹಾಗಂತಲ್ಲ, ಅವರು ಮಾಡಿದ್ದಾರೆ.
ಇಲ್ಲ ಇಲ್ಲ ಅದು ಸರ್ ನೋಡಿ, ಒಂದು ವೇಗ ಉಂಟು. ಒಂದು ಕಾರ್ ನೀವು ಇನೋವಾ ಕಾರ್ ತಗೊಂಡ್ರೆ 150ರಲ್ಲಿ ಆದ್ರೂ ಹೋಗ್ಬೇಕಲ್ಲ ಅದು ಸ್ವಲ್ಪ, ಅದು ಇಲ್ಲದಿದ್ರೆ ಒಂದು 80ರಲ್ಲಿ ಆದ್ರೂ ಹೋಗ್ಬೇಕಲ್ಲ ಇನೋವಾ ಕಾರು.
ಬಹಳ ನಿಧಾನ
ಅಷ್ಟು ಲಕ್ಷ ಯಾಕೆ ಕೊಡುದು ಅದಕ್ಕೆ?
ಇದು
ಅಷ್ಟು ಫಾಸ್ಟ್ ಅವರಿಗೆ ಅಷ್ಟು ಸಂಬಳ ಕೊಟ್ಟು ಅಷ್ಟು ಕೆಲಸ ಮಾಡ್ಬೇಕು ಅವರು.
ಅಲ್ಲ,
ಅಷ್ಟು ಬೇಕಲ್ಲ ಸರ್. ಈಗ ನೀವು ಇದ್ರೆ ಒಂದು 80% ಆದ್ರೂ ಕೆಲಸ ಮಾಡ್ಬೇಕಲ್ಲ ಸರ್. ಇಲ್ಲಿ ನಿಮ್ಗೆ ಗೊತ್ತಲ್ಲ, ಇಲ್ಲಿ ಇದ್ದದಕ್ಕೆ ಎಲ್ಲ ವಿರೋಧ ಬರೆಯುವವರಲ್ಲದೆ ಸರಿಯೊಂದು ಮಾಡುವಂತ ಒಬ್ಬರ ಮನಸ್ಸಿನಲ್ಲಿ ಅಂತ ಹೇಳಿದ್ರೆ ಈಗ ನಾವು ಇಷ್ಟಾದ್ರೂ ಒಗ್ಗಟ್ಟಾಗಿದ್ದೇವೆ. ಇನ್ನು
ದೇವಸ್ಥಾನ ಸಿಬ್ಬಂದಿಗಳಿಗೂ ಕೊಡದಿದ್ರು ಅವರ ಕುಟುಂಬಕ್ಕೆ ಮಾತ್ರ ಸಮಸ್ಯೆ ಆದೀತು. ಇಲ್ಲಿ ಶಾಲೆಯಲ್ಲಿ ಕೊಡದಿದ್ರೆ ಇಡೀ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತದೆ.
ಹೌದು ಹೌದು, ಅದು ಆಗತ್ತೆ.
ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ ಆಗುವಂಥದ್ದು, ಮತ್ತೆ ಉಪನ್ಯಾಸಕರುಗಳ ಫ್ಯಾಮಿಲಿ ಸಮಸ್ಯೆ ಆಗುವಂಥದ್ದು. ಒಂದು ವೇಳೆ ದೇವಸ್ಥಾನದಲ್ಲಿ ನಾವು ಒಂದು ಸಂಬಳವನ್ನು ಕೊಡದಿದ್ರೆ, ಆ ವ್ಯಕ್ತಿ ಬರದಿದ್ರೆ ಅಲ್ಲಿ ದೊಡ್ಡ ಸಮಸ್ಯೆ ಆಗುವುದಿಲ್ಲ.
ಅಲ್ಲ, ಈಗ ಅವನು ಪ್ರಶ್ನೆ ಕೇಳ್ತಾ ಇರೋದು ಅದೇನೆ ಅಲ್ಲ.
ಇಲ್ಲಿ ಲೆಕ್ಚರ್ಸ್ಗಳು 8 ತಿಂಗಳು 9 ತಿಂಗಳು ಇಲ್ಲಿ ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ನಾವು ಮೆಚ್ಚಿಕೊಳ್ಳುವಂಥದ್ದು. ಒಂದು ವೇಳೆ ನಾವು 1 ತಿಂಗಳು 2 ತಿಂಗಳು ಕ್ಲಾಸ್ ಮಾಡುವುದು ಅಂತ ಹೇಳಿದ್ರೆ ಯಾರು ಇದಕ್ಕೆ ಹೊಣೆ ಯಾರು?
ವಾರದ ಹಿಂದೆ ಮಂಜೂರಾಗಿ ಬಂದಿದೆ. ಬಜೆಟಲ್ಲಿ ಹಣ ಸಹ ನಾವು ಅದಕ್ಕೆ ಇಟ್ಟುಕೊಂಡಿದ್ದೇವೆ ಅಲ್ವಾ? ಅಂದರೆ ಪ್ರತಿ ಇದಕ್ಕೆ ಪುನಃ ಸಂಬಳ ಕೊಡಬೇಕಾದ್ರೆ ಅನುಮತಿಯ ಬಗ್ಗೆ ನಾವು ಸಕ್ಷಮ ಪ್ರಾಧಿಕಾರ ನಮಗೆ ಇರುವಂಥದ್ದು ಮಾನ್ಯ ಮುಜರಾಯಿ ಆಯುಕ್ತರು. ನಾವು 3 ತಿಂಗಳ ಹಿಂದೆ, 4 ತಿಂಗಳ ಹಿಂದೆ, 2-3 ಮೀಟಿಂಗ್ ಹಿಂದೆ ನಾವು ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿ ಸಭೆಯಲ್ಲಿ ನಿರ್ಣಯ ಕೂಡ ಮಾಡಿದ್ದೇವೆ. 7-8 ವರ್ಷಗಳಿಂದ ಕೊಡ್ತಾ ಇದ್ದಾರೆ, ಇನ್ನೂ ಕೂಡ ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಆದರೆ ಏನು ಅಂತ ಹೇಳಿದರೆ, ಸಕ್ಷಮ ಪ್ರಾಧಿಕಾರ ಅಲ್ಲಿ ಮಾನ್ಯ ಆಯುಕ್ತರಿದ್ದ ಕಾರಣ ಅವರು ಈಗ ಹಿಂದೆ ಇದ್ದ ಆಯುಕ್ತರು, ಈಗ ಒಂದು 3 ತಿಂಗಳ ಹಿಂದೆ ತನಕ ಒಬ್ಬರು ಆಯುಕ್ತರಿದ್ದರು, ಅವರು ಅಲ್ಲಿಂದ ವರ್ಗಾವಣೆಯಾಗಿ ಏನೋ ಆಗಿ ಹೋದರು ಅವರಲ್ಲಿಂದ, ಮತ್ತೆ ಹೊಸೊಬ್ಬರು ಬಂದರು. ಅವರು ಅದರ ಬಗ್ಗೆ ಒಂದಷ್ಟು ಡಿಸ್ಕಷನ್ಗಳನ್ನು ಮಾಡಿದರು. ಯಾರೇನು ಅಭಿಪ್ರಾಯ ಕೊಟ್ಟರು ಅಂತ ಗೊತ್ತಿಲ್ಲ. ಅವರು ಅದನ್ನು ಸರ್ಕಾರದ ಮಟ್ಟಕ್ಕೆ ಹಂತಕ್ಕೆ ಕಳಿಸಿದ್ದಾರೆ. ಸರ್ಕಾರದ ಕಾರ್ಯದರ್ಶಿ ಹಂತದಲ್ಲಿ ಇದೆ.
ಅಂಡರ್ ಸೆಕ್ರೆಟರಿ.
ಅಂಡರ್ ಸೆಕ್ರೆಟರಿ ಹತ್ರ, ಅಂದರೆ ಅದು ಕಾರ್ಯದರ್ಶಿ ಅಂಡರ್ ಸೆಕ್ರೆಟರಿ ಫೈಲ್ ಪುಟ್ಟಪ್ ಆಗಿ ಪ್ರಾಪರ್ ಚಾನಲಲ್ಲಿ ಹೋಗ್ತದೆ ಈಗ ಅಂತೇಳಿ ಆ ಥರ. ಸರಿ, ಅವರೇನಾದರೂ ಫೇವರ್ ಆಗಿ ಮಾಡಿದಾರಾ ಅದರ ಬಗ್ಗೆ ನಾವು ಕೂಡ ಆಗಾಗ ದೂರವಾಣಿ ಮುಖಾಂತರ ಅಥವಾ ಬೆಂಗಳೂರಿಗೆ ನಾವು ಕೆಲಸ, ನಾವು ಹೋಗೋದೇ ಬೆಂಗಳೂರಿಗೆ ದೇವಸ್ಥಾನದ ಕೆಲಸಗಳಿಗೋಸ್ಕರ ಹೋದಾಗ ವಿಚಾರ ಮಾಡ್ತಾ ಇದ್ದೇವೆ. ನಮಗೆ ಅವರು ಇಷ್ಟ ತನಕ ಮಾಡುವುದಿಲ್ಲ ಅಂತ ಹೇಳಿಲ್ಲ.
ಇಲ್ಲ, ಫೇವರ್ ಆಗಿ ಬರೆದಿದ್ದಾರೆ.
ಪಾಸಿಟಿವ್ ಆಗಿ ಉತ್ತರಿಸಿದ್ದಾರೆ, ಫೇವರ್ ಆಗಿ ಉತ್ತರಿಸಿದ್ದಾರೆ ನಮಗೆ. ಹಾಗೆ ಅಂತೇಳಿ ನಮ್ಮ ಮತ್ತೆ ಅವರು ಫೈಲ್ ಬರೆಯುವಾಗ ಅದರಲ್ಲಿ ಪ್ರತಿಯೊಂದು ಒಂದೊಂದು ನಿಯಮಗಳನ್ನು ಕೂಡ ಅವರು ಪ್ರಶ್ನೆ ಮಾಡ್ತಾ ಹೋಗಿದ್ದಾರೆ. ಈಗ ತಾತ್ಕಾಲಿಕ ಉಪನ್ಯಾಸಕರಿರ್ಬೋದು ಅಥವಾ ನಾನ್ ಟೀಚಿಂಗ್ ಇರ್ಬೋದು, ಅವರನ್ನು ನೇಮಕ ಮಾಡುವಾಗ ನೀವು ಸರ್ಕಾರದ ನಿಯಮಗಳನ್ನು ಅನುಸರಿಸಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ದಾರೆ ಡಿಸ್ಕಸ್ ಮಾಡುವಾಗ. ಅದು ನಾವು ಏನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಾ ಅದಕ್ಕೆ, ಆ ನಿಯಮ ಇಲ್ಲಿ ಅನುಸರಿಸಲಾಗಿದೆ ಅಂತ?
ಎಲ್ಲ ಕೊಟ್ಟಿದ್ದೀವಿ ಆಗಲೇ. ಅಂಡರ್ ಸೆಕ್ರೆಟರಿ ಮೇಡಮ್ ಅವರು ಕೇಳಿದ್ರು, ಅದನ್ನೇ ಕೊಟ್ಟಿದ್ವಿ.
ಆದರೂ ಕೂಡ ನಮ್ಮ ಈ ಒಂದು ವೇಳೆ ನಾವು ಅನುಸರಿಸಿಲ್ಲ ಅಂತ ಆದರೂ ಸಹ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಅನುಸರಿಸುವ. ಹಾಗೆಂತೇಳಿ ಈಗ ಕೆಲಸ ಮಾಡಿದ 8 ತಿಂಗಳ 9 ತಿಂಗಳ ಎಷ್ಟಾಯಿತು ಈಗ ಸಂಬಳ ಕೊಡದೆ, ಅದನ್ನು ನಾವು ಕೊಡಲೇಬೇಕಲ್ಲ ದುಡಿದವನಿಗೆ. ಆ ರೀತಿಯ ಒಂದು ಮಾನವೀಯತೆ ದೃಷ್ಟಿಯಿಂದ ಮತ್ತು ಅವರ ವಿವೇಚನೆಗೆ ಅನುಗುಣವಾಗಿ ಯಾರು ಕಮಿಷನರ್, ಈಗ ಕಮಿಷನರ್ ಸಕ್ಷಮ ಪ್ರಾಧಿಕಾರ, ಅವರು ಅದನ್ನು ಸರ್ಕಾರಕ್ಕೆ ಹಾಕುವಂಥ ಅಗತ್ಯ ಇರಲಿಲ್ಲ, ಆದರೂ ಅವರು ಅದನ್ನು ಸರ್ಕಾರಕ್ಕೆ ಹಾಕಿದ್ದಾರೆ. ನಾವು ಮಾನ್ಯ ಸಚಿವರಲ್ಲಿ ಕೂಡ ನಮ್ಮ ರಾಮಲಿಂಗಾರೆಡ್ಡಿಯವರು 2-3 ತಿಂಗಳ ಹಿಂದೆ ನಾವು ಈ ಬಗ್ಗೆ ಪ್ರಸ್ತಾವನೆ ಕಳಿಸುವಾಗ ಹೋಗುವಾಗಲೇ ಮಾಡಿದರೆ ಹೇಳಿದ್ದಾರೆ ಅವರು ಕೂಡ. ಅವರಿಗೆ ಯಾವ ರೀತಿ ಅಧಿಕಾರಿಗಳನ್ನು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಡಿಸ್ಕಸ್ ಮಾಡಿ.
ಈ ಪ್ರಕ್ರಿಯೆ ಆಗುವಾಗ ಎಷ್ಟು ಸಮಯ ಆಗ್ಬೋದು ಇನ್ನು?
ಮತ್ತು ಈಗ ನಮ್ಮ ಒಬ್ಬರು ಸದಸ್ಯರಲ್ಲಿ, ಸಬ್ ಕಮಿಟಿ ಸದಸ್ಯರು ಈಗ ಹೇಳಿದರು, ಇವರ ಹತ್ರ ನಾಳೆಲ್ಲ ನಾಡ್ದು ಆಗ್ತದೆ, ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಅವರೇನೋ ಮಾಡಿಸೋ ಪ್ರಯತ್ನ ಮಾಡಿದ್ದಾರೆ, ಏನು ಮಾಡಿದ್ದಾರೆ? ಅಶೋಕ್ ನಗರದವರಾಗಿ ಹೇಳಿದ್ರಂತೆ, ನಾಳೆಲ್ಲ ನಾಡ್ದು ಆಗ್ತದೆ ಅಂತ ಹೇಳಿದ್ರಂತೆ, ಹಾಗೆ ಕೇಳಿದ್ರು.
ಇಲ್ಲ, ಅದು ಬಹುಶಃ ಅದು ಇದಕ್ಕೆ ಅಂದ್ರೆ ಅವ್ರು ಏನು ಹೇಳಿದ್ದಾರೆ ಗೊತ್ತಿಲ್ಲ.
ಹಾಂ ಹಾಂ
ಗೌರ್ಮೆಂಟ್ ಇದು ನಮ್ಮ ಅಂಡರ್ ಸೆಕ್ರೆಟರಿ ಕಡೆ ಹೋಗಿದ್ದು, ಅಲ್ಲಿಂದ ಸೆಕ್ರೆಟರಿಗೆ ಹೋಗಿ ಅದು ಅಪ್ರೂವಲ್.
ಅಲ್ಲ, ಅಷ್ಟು ಮಾಹಿತಿ ನಮಗೆ ಸಹ ದೂರವಾಣಿ ಮುಖಾಂತರ ನಾವು ದಿನಾ ಅದರ ಫಾಲೋಅಪ್ ಅಲ್ಲಿ ಇದ್ದೇವೆ. ನಮಗೆ ಕೂಡ ಅಲ್ಲಿ ಒಂದಷ್ಟು ಜನ ಇದ್ದಾರೆ, ಅಲ್ಲಿ ಒಂದು ಕ್ಲರ್ಕ್ ಮಟ್ಟದವರೊಟ್ಟಿಗೆ ಕೇಳಿದ್ರು ಸಹ ನಮಗೆ ಮಾಹಿತಿ ಸಿಗ್ತದೆ, ನಮಗೆ ಜನ ಇದ್ದಾರೆ ಅಲ್ಲಿ. ಹಾಗೆ ಈಗ ನಮ್ಮ ಅಶೋಕ್ ನಕರಾಜ್ ಅವರು ಈಗ ಹೇಳಿದ್ದಾರೆ. ಲೀಲಕ್ಕ ನಿಮ್ಮೊಟ್ಟಿಗೆ ಹೇಳಿದಲ್ಲ, ಮತ್ತೆ ಯಾರೊಟ್ಟಿಗೆ?
ನನ್ನೊಟ್ಟಿಗೆ ಇರಲಿಲ್ಲ.
ನಿಮ್ಮೊಟ್ಟಿಗೆ ಹೇಳಿದ ನಾಳೆ ಅವರು ಅಲ್ಲಲ್ಲ, ಅವರು ಹೇಳಿದ್ದಾರೆ ಅಂತ ಹೇಳಿದರೆ ನಾಳೆಲ್ಲ ನಾಡ್ದು ಆಗ್ತಾ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅವರು ಎಷ್ಟೇ ಹೇಳಿದ್ರು ಅದು ಇಲ್ಲ, GS level ಅಲ್ಲಿ ಉಂಟು. ಇಲ್ಲ ಇಲ್ಲ
ಈಗ ಒಂದು ತಿಂಗಳು ಕಳೆದು ಆಗ್ತಾ ಅಂತ ನಾನು ಸಹ ಹೇಳ್ತೇನೆ.
ಅಲ್ಲ, ಮೂರು ದಿವಸ ಅದನ್ನೇ
ಇಲ್ಲ, ಹೌದು, ಆಗುದಿಲ್ಲ, ಅದು ಸುಳ್ಳು. ಅದನ್ನು ನಾವು ನಂಬುದಿಲ್ಲ. ಈಗ ನಮ್ಮ ವಾದ ಇದು, ಬಜೆಟ್ ಏಪ್ರಿಲ್ ಆಗದೆ ಒಂದು ವರ್ಷದ್ದು ಎಲ್ಲ ಖರ್ಚು ಮಾಡಿದ್ದೀರಿ. ಈಗ 8 ತಿಂಗಳಲ್ಲ, ಒಂದು 5 ತಿಂಗಳ ಸಂಬಳ ಕೊಡಿ ಅಂತ ಹೇಳುದು ಅಷ್ಟೇ.
ಅಲ್ಲ, ಕೊಟ್ರೆ 5 ತಿಂಗಳು ಕೊಡ್ಬೇಕು.
ಘಟನೋತ್ತರ ಘಟನೋತ್ತರ ಮಂಜೂರಾತಿಗೆ ಒಳಪಟ್ಟು ಕೊಡಿ ಅಷ್ಟೇ ಹೇಳುದು ನಾವು.
ಆದ್ರೆ ಮತ್ತೆ ಅದರಲ್ಲಿ ಇದಾಗುದು ಬೇಡ. ಅಲ್ಲ, ನಾವು ಕೊಡ್ಬೋದು ಅಂತ ನಿರ್ಣಯ ತಗೊಂಡಿದ್ದೇವೆ.
ನೀವು ತಗೊಳ್ಳಿ.
ಇವ ಅವರೇನು ಅಭಿಪ್ರಾಯ ಹೇಳ್ತಾರೆ?
ಈಗ ಅವರು ಅದನ್ನು ಹೇಳಿದ್ದಾರೆ ಅವರು.
ನಿರ್ಣಯದಲ್ಲಿ ಅವರೇನು ಆಕ್ಷೇಪ ಬರೀಲಿಲ್ಲ.
ಅದೇ ನೀವು ಹೇಳಿದ್ದೀರಿ ಅಂತ ನಾವು ಕೂಡ ಹೇಳಿದ್ದೇವೆ.
ಇಲ್ಲ, ಈಗ ನಾವು ನಿರ್ಣಯ ತಗೊಂಡು ಅದನ್ನ ಘಟನೋತ್ತರ ಮಂಜೂರಾತಿನ ಕೊಡ್ತಾ ಇದ್ದೀವಿ, ಘಟನೋತ್ತರ ಮಂಜೂರಾತಿ ಕೊಡಿ ಅಂತ ಒಂದು ಪರ್ಪೋಸ್ ಪ್ರಸ್ತಾವನೆ ಇವತ್ತೇ ಕಳಿಸ್ಕೊಟ್ಬಿಡು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಇವರೇ.
ಕಳಿಸ್ಕೊಡ್ತೀವಿ. ಅವರು
ಒಂದು ನಿಮಿಷ, ಒಂದು ನಿಮಿಷ. ಘಟನೋತ್ತರ ಮಂಜೂರಾತಿಗಾಗಿ ಕೊಡಿ ಅಂತೇಳಿ ಅವರಿಗೆ ಕೊಟ್ಟ ಮೇಲೆ ಕೇಳಿದ್ದು.
ಕೊಡ್ಲಿಕ್ಕಿಲ್ಲ. ಅದೇ, ಅದು ಕೊಟ್ಟ ಮೇಲೆ, ಅದು ಘಟನೆ ಆದ ಮೇಲೆ ಕೊಡುದು.
ಅದು ಅನುಮತಿ ತಕೊಂಡೇ ಕೊಡುದಾದ್ರೆ ಸರಿ.
ಅದು ಯಾಕೆ ನಾವು ಕೇಳ್ತೀವಿ ಅಂತ ಸರ್ಕಾರಕ್ಕೆ ಹೋಗಿರೋದ್ರಿಂದ, ಸರ್ಕಾರಕ್ಕೆ ಈಗ ಪ್ರಸ್ತಾವನೆ
ಘಟನೋತ್ತರ ಘಟನೋತ್ತರ ಮಂಜೂರಾತಿ ಅಂದ್ರೆ ಏನು? ನಾವು ನಮ್ಮ ಅಧಿಕಾರದಲ್ಲಿ ಮಂಜೂರು ಮಾಡಿಬಿಟ್ಟು ಮತ್ತೆ ಅದಕ್ಕೆ ಮಾಡಿಬಿಟ್ಟು ಮತ್ತೆ ಅದಕ್ಕೆ ಘಟನೋತ್ತರ ಮಂಜೂರಾತಿ ಕೊಡಿ ಅಂತ ಪುನಃ ಕೇಳಲಿಕ್ಕೆ ಉಂಟಾ?
ಇಲ್ಲ, ಈ ಸರ್ಕಾರ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಹೋಗಿರೋದ್ರಿಂದ ಘಟನೋತ್ತರ ಮಂಜೂರಾತಿ ಅನುಮತಿ ಕೊಡಿ
ಇಲ್ಲಲ್ಲ.
ಅಲ್ಲ, ಅನುಮತಿ ಘಟನೋತ್ತರ ಅನುಮತಿ ಕೊಟ್ಟರೆ ಅದು ಸೇಮ್, ಅದು ಅನುಮತಿ ಕೊಟ್ಟಾಗೆ. ನೀವು ಘಟನೆಗೆ ಮೊದಲೇ ನೀವು ದುಡ್ಡು ಕೊಟ್ಟು ಆದ ಮೇಲೆ ಮತ್ತೆ ಮಂಜೂರಾತಿ
ಹಾಗೆ ಅಲ್ಲ, ಹಾಗೆ ಮಾಡ್ಲಿಕ್ಕೆ ಅದು ಕಾನೂನಲ್ಲಿ ತೊಡಕು 11 ತಿಂಗಳು ಅಲ್ಲ, 11 ತಿಂಗಳ ಮಟ್ಟಿಗೆ ಮಾತ್ರ ಅದು ನಾವು ಕೊಟ್ಟಿದ್ದಾರೆ.
ಉಂಟು, ಉಂಟು, ಅವಕಾಶ ಇದೆ. ನೀವು 5 ತಿಂಗಳಾದ್ರೂ ಕೊಡಿ ಅಂತ ಹೇಳುದು. ದಿನಗೂಲಿ ನೌಕರರಿಗೆ ಕೊಡುವಷ್ಟು ವೇತನ ಆದ್ರೂ ಪಾವತಿ ಮಾಡಿ ಅಂತ ನಮ್ಮ ಒತ್ತಾಯ ಅಷ್ಟೇ. ಅದನ್ನು ಮಾಡ್ಲಿಕ್ಕೆ.